Didi is our Kannada teacher and she had what vast experience in the Kannada teaching. I request her to take over the session.
ಎಲ್ಲರಿಗೂ ನಮಸ್ಕಾರ. ನೆರೆದಿರ್ತಕ್ಕಂತಹ ಶಿಕ್ಷಕ ವೃಂದವೇ ಹಾಗೂ ನೆಚ್ಚಿನ ವಿದ್ಯಾರ್ಥಿ ಬಳಗವೇ, ಈ ದಿನ ನಾಳೆ KanakadasaJayanti. ನಾಳೆ ಸ್ಕೂಲ್ ರಜೆ ಇರೋದ್ರಿಂದ ಇವತ್ತೇ ಅದರ ಮಹತ್ವವನ್ನು ನಾನು ನಿಮಗೆ ಕನಕದಾಸರ ಜೀವನದ ಮಹತ್ವ ಮತ್ತು ಅವರ ಕೃತಿಗಳ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕ್ರಿಸ್ತ ಶಕ ಹದಿನೈದು ಹದಿನಾರನೇ ಶತಮಾನ ಶತಮಾನವನ್ನ ದಾಸ ಸಾಹಿತ್ಯ ದಾಸ ಸಾಹಿತ್ಯದ ಪ್ರಮುಖ ಯುಗ ಅಂತೇಳಿ ಪರಿಗಣಿಸ್ತಾ ಇದ್ದೀವಿ. ದಾಸ ಪರಂಪರೆ ಯುಗ ಅಂತೇಳಿ ಪರಿಗಣಿಸ್ತಾ ಇದ್ದೀವಿ. ಇನ್ನೂರ ಐವತ್ತು ಜನ ದಾಸರನ್ನ ನಾವು ನೋಡ್ತಾ ಇದ್ದೀವಿ. ಇನ್ನೂರ ಐವತ್ತು ಜನ ದಾಸರಲ್ಲಿ ಬಹಳ ಪ್ರಮುಖವಾಗಿ ನಿಲ್ತಕ್ಕಂತಹ ಮೂರು ಜನ ದಾಸರಿದ್ದಾರೆ. ವಿಜಯದಾಸರು, ಪುರಂದರದಾಸರು, ಕನಕದಾಸರು ಅಂತೇಳಿ. ಅಂತ ದಾಸ ಪರಂಪರೆಯಲ್ಲಿ ಕೀಳು ಕುಲದಲ್ಲಿ ಹುಟ್ಟಿ ಆ ಮಟ್ಟಕ್ಕೆ ತಲುಪಿರ್ತಕ್ಕಂತಹ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು KanakaDasa ಅಂತ ಹೇಳ್ತಾ ಇದೀವಿ. KanakaDasa ಅವರು ಹದಿನೈದು ನೂರ ಒಂಬತ್ತರಲ್ಲಿ ಬಾಡ ಗ್ರಾಮದಲ್ಲಿ ಜನಿಸ್ತಾ ಇದ್ದಾರೆ. ಬೀರಪ್ಪ ಮತ್ತು ಬಚ್ಚಮ್ಮ ಅವರ ಪುತ್ರನಾಗಿ ಇಂದಿನ ಹಾವೇರಿ ಜಿಲ್ಲೆಯ ಬಂಕಾಪುರ ಊರಿನ ಹತ್ರ ಇರ್ತಕ್ಕಂತಹ ಬಾಡ ಗ್ರಾಮದ ಶಿಗ್ಗಾವಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಹದಿನೈದು ನೂರ ಒಂಬತ್ತರಲ್ಲಿ ಅವರು ಜನಿಸ್ತಾ ಇದ್ದಾರೆ. ತಂದೆ ಏನಾಗಿದ್ರು, ಬೀರಪ್ಪ ಏನಾಗಿದ್ರು, ಆಗಿನ ಕಾಲದಲ್ಲಿ ಅವರು ಆ ಬಾಡ ಗ್ರಾಮಕ್ಕೆ ದನ್ನಾಯಕನಾಗಿದ್ರು. ದನ್ನಾಯಕ ಅಂತ ಯಾಕೆ ಆಗಿದ್ರು ಅಂದ್ರೆ ವಿಜಯನಗರ ನಗರ ಅರಸರ ಆಳ್ವಿಕೆಯ ಕಾಲ ಅದು. ವಿಜಯನಗರ ಅರಸರ ಆಳ್ವಿಕೆಯ ಕಾಲ ಆಗಿದ್ರಿಂದ ವಿಜಯನಗರದಿಂದ ಗೋವಾಕ್ಕೆ ಹೋಗ್ಬೇಕು ಅಂತಂದ್ರೆ ಬಾಡ ಗ್ರಾಮದ ಮೇಲೆ ಹೋಗ್ಬೇಕಾಗಿತ್ತು. ಬಾಡ ಗ್ರಾಮ ಆಯಕಟ್ಟಿನ ಸ್ಥಳವಾಗಿತ್ತು. ಅದಕ್ಕಿಂತ ಮುಂಚೆ ದನ್ನಾಯಕ, ಆ ದನ್ನಾಯಕನಾಗಿರ್ತಕ್ಕಂಥ ಇವರಿಗೆ ಮಕ್ಕಳಾಗಿರಲ್ಲ, ಬಹಳ ದಿವಸ ಆಗಿದ್ರು ಸಹ ಮಕ್ಕಳಾಗಿರಲ್ಲ. ದಂಪತಿಗೆ ಅದೊಂದು ತುಂಬಾ ಕೊರತೆ ಇರ್ತದೆ, ನಮ್ಗಿನ್ನ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತೇಳಿ. ಅವರು ತಿರುಪತಿ ತಿಮ್ಮಪ್ಪನ ಆರಾಧಕರಾಗಿರ್ತಾರೆ. ಒಮ್ಮೆ ತಿರುಪತಿ ತಿಮ್ಮಪ್ಪ ಅವ್ರ ಕನಸಿನಲ್ಲಿ ಬಂದು ನಿನಗೆ ಪುತ್ರ ಸಂತಾನ ಪ್ರಾಪ್ತ ಆಗ್ತಾ ಆಗೋ ಸಮಯ ಬಂದಿದೆ ಅಂತ ಹೇಳ್ತಾರೆ. ಗಂಡ ಹೆಂಡತಿ ಇಬ್ಬರು ಹೋಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿ ಬಂದ್ಮೇಲೆ ಅವರಿಗೆ ಒಂದು ಗಂಡು ಮಗು ಜನಿಸ್ತಾ ಐತಿ. ತಿರುಪತಿ ತಿಮ್ಮಪ್ಪನ ಆಶೀರ್ವಾದದಿಂದ ಜನಿಸಿದ್ದಕ್ಕೋಸ್ಕರ ಅವರ ಮಗುವಿಗೆ ಏನಂತ ಹೇಳ್ತಾರೆ, ತಿಮ್ಮಪ್ಪ ನಾಯಕ ಅಂತೇಳಿ ಅವರ ಹೆಸರನ್ನ ಇಡ್ತಾರೆ. ತಿಮ್ಮಪ್ಪನ ಹೆಸರನ್ನೇ ಇಟ್ಟಿರ್ತಾರೆ. ತಿಮ್ಮಪ್ಪ ನಾಯಕನಿಗೆ ಬಂಕಾಪುರದಲ್ಲಿರ್ತಕ್ಕಂಥ ಶ್ರೀನಿವಾಸಾಚಾರ್ಯರ ಬಳಿ ವಿದ್ಯಾಭ್ಯಾಸವನ್ನ ಕಲಿಸ್ತಾ ಇದ್ದಾರೆ. ವೇದ, ಪುರಾಣ, ಆಗಮ, ಶಾಸ್ತ್ರ ಎಲ್ಲವನ್ನ ಕಲಿಸ್ತಾ ಇದ್ದಾರೆ. ಅದರ ಜೊತೆಗೆ ಅವರಪ್ಪನೇ ಸಹ ದನ್ನಾಯಕನಾಗಿದ್ದರಿಂದ ಕುದುರೆ ವರಸೆ, ಕುದುರೆ ಸವಾರಿ, ಕತ್ತಿ ವರಸೆ, ಬಿಲ್ಲು ವಿದ್ಯೆ ಎಲ್ಲ ವಿದ್ಯೆಗಳನ್ನ ಕಲಿತು ಅವ್ರು ಎಲ್ಲ ವಿದ್ಯೆಗಳಲ್ಲೂ ಪಾರಂಗತರಾಗ್ತಾ ಇದ್ದಾರೆ. ಅಷ್ಟರಲ್ಲೇ ಅಲ್ಲಿ ಅವ್ರು ವಿಜಯನಗರದ ಅಧೀನದಲ್ಲಿ.
ಇರ್ತಕ್ಕಂಥ ರಾಜ್ಯ ಆಗಿದ್ರಿಂದ ಬಂಕಾಪುರ, ಬಂಕಾಪುರದ ಒಂದು ಪ್ರಮುಖ ಗ್ರಾಮ ಬಾಡ ಅಂತಕ್ಕಂಥದ್ದು. ಪದೇ ಪದೇ ರಾಜರು ದಾಳಿ ಮಾಡ್ತಾ ಇರ್ತಾರೆ. ಆ ದಾಳಿ ಮಾಡಿದ್ರಿಂದ ತಮ್ಮ ಹದಿಮೂರನೇ ವಯಸ್ಸಿನಲ್ಲಿ ಅವರು ತಂದೆಯನ್ನ ಕಳ್ಕೊಂತ ಇದ್ದಾರೆ. ದಾಳಿ ಮಾಡಿದ್ದರ ಪರಿಣಾಮ ಅವರು ಅಷ್ಟು ಸಣ್ಣ ವಯಸ್ಸಿನಲ್ಲಿ ಯುದ್ಧವನ್ನ ಎದುರಿಸಕ್ಕಾಗದೇನೆ ಆ ಬಾಡ ಗ್ರಾಮವನ್ನ ಬಿಟ್ಟು ಅವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಆ ಕಾಗಿನೆಲೆಗೆ ತಾವು ತಮ್ಮ ತಾಯಿಯೊಡನೆ ಹೋಗ್ತಾ ಇದ್ದಾರೆ. ಕಾಗಿನೆಲೆಗೆ ಹೋಗಿ ಅಲ್ಲಿ ಅವರೇ ಸ್ವತಃ ಒಂದು ಸೈನ್ಯವನ್ನ ಕಟ್ಟುತ್ತಾ ಇದ್ದಾರೆ. ಸೈನ್ಯವನ್ನ ಕಟ್ಟಿ ಯುದ್ಧಕ್ಕೆ ಸಿದ್ಧ ಆಗ್ತಾ ಇದ್ದಾರೆ. ಅನೇಕ ಯುದ್ಧಗಳನ್ನ, ಅಂದ್ರೆ ವಿಜಯನಗರ ಅರಸರ ಅಧೀನದಲ್ಲಿ ಅನೇಕ ಯುದ್ಧಗಳನ್ನ ಅವರು ಗೆಲ್ತಾ ಇದ್ದಾರೆ. ಒಮ್ಮೆ ಹೀಗೆ ಯುದ್ಧವನ್ನ ಗೆದ್ದು ಬಂದು ಅವರು ಹಂಗಂತೇಳಿ ಬರೀ ಯುದ್ಧದಲ್ಲಿ ನಿರತರಾಗಿರ್ಲಿಲ್ಲ, ವ್ಯವಸಾಯವನ್ನು ಸಹ ಮಾಡ್ತಾ ಇದ್ರು. ಒಮ್ಮೆ ಭೂಮಿ ಉಳುಮೆ ಮಾಡುವಾಗ ಅಪಾರ ಪ್ರಮಾಣದ ಬಂಗಾರ ಸಿಗ್ತಾ ಇದ್ದಾರೆ. ಬಂಗಾರ ಸಿಕ್ಕ ನಂತರ ಅದನ್ನ ಅವ್ರು ಏನ್ ಮಾಡ್ತಾರೆ, ತಮ್ಮ ಸ್ವಂತ ಖರ್ಚಿಗೆ ಬಳಸದೆ ಮಗ ಅಕಾಲಿಕ ಸಾವಿಗೆ ತುತ್ತಾಗ್ತಾ ಇದ್ದಾರೆ. ಅಕಾಲಿಕ ಸಾವಿಗೆ ತುತ್ತಾದ್ರಿಂದ ಅವರು ಏನಾಗ್ಬಿಡ್ತಾರೆ, ವಿರಕ್ತಿ ಹೊಂದಿ ಬಿಡ್ತಾರೆ. ವಿರಕ್ತಿ ಹೊಂದಿ ಸಾಕು, ಇನ್ ಯುದ್ಧಗಳೆಲ್ಲ ಸಾಕು ಅಂತೇಳಿ ಅಂದಿನಿಂದ ತಮ್ಮ ಗುರುಗಳನ್ನ ಹುಡ್ಕೊಂಡವರು ವಿಜಯನಗರಕ್ಕೆ ಬರ್ತಾ ಇದ್ದಾರೆ. ವಿಜಯನಗರದಲ್ಲಿ ವ್ಯಾಸರಾಯರ ಬಳಿ ತಮ್ಮ ಆ, ಅಂದ್ರೆ ತಮ್ಮ ಜೀವನವನ್ನ, ಮತ್ತೆ ಯಾವ ಜೀವನ ಅಂತಂದ್ರೆ ದಾಸ ಜೀವನವನ್ನ ಆರಂಭಿಸ್ತಾ ಇದ್ದಾರೆ. ಅಷ್ಟೊತ್ತಿಗಾಗ್ಲೇ ಬಹಳಷ್ಟು ದಾಸರಲ್ಲಿ ಅವರು ಅವ್ರ ಬಳಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು. ಇವರು ಸಹ ಅವ್ರ ಹತ್ರ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಅನೇಕ ಕೀರ್ತನೆಗಳನ್ನ ಅವರು ಎಷ್ಟೊಂದು ಕೃತಿಗಳನ್ನು ಸಹ ಬರೆದಿದ್ದಾರೆ. ಆದ್ರೆ ಉಪಲಬ್ಧ ಆಗಿರ್ತಕ್ಕಂಥ ಕೃತಿಗಳು ಕೇವಲ ನಾಲ್ಕೇ ನಾಲ್ಕು. ಉಪಲಬ್ಧ ಆಗಿರ್ತಕ್ಕಂಥ ಕೀರ್ತನೆಗಳು ಮುನ್ನೂರ ಹದಿನಾರು ಮಾತ್ರ. ಮುನ್ನೂರ ಹದಿನಾರು ಕೀರ್ತನೆಗಳನ್ನ ನಾಲ್ಕು ಗ್ರಂಥಗಳನ್ನ ಬ ನಾಲ್ಕು ಕೃತಿಗಳನ್ನ ಬರೆದಿದ್ದಾರೆ. ನಾಲ್ಕು ಕೃತಿಗಳು ಯಾವ್ಯಾವು ಅಂತಂದ್ರೆ ಮೋಹನ ತರಂಗಿಣಿ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ನಳ ಚರಿತ್ರೆ ಅಂತಕ್ಕಂಥದ್ದು, ರಾಮಧಾನ ಚರಿ ರಾಮಧಾನ್ಯ ಚರಿತ್ರೆ ಅಂತಕ್ಕಂಥದ್ದು, ಹರಿಭಕ್ತ ಸಾರ ಅಂತ ನಾಲ್ಕು ಕೃತಿಗಳನ್ನ ಬರೆದಿದ್ದಾರೆ. ಮೋಹನ ತರಂಗಿಣಿ ಏನಿದೆಯಲ್ಲ, ಮೋಹನ ತರಂಗಿಣಿ ಪೂರ್ತಿ ಹೆಂಗೆ ಆ ಪರಂಪರೆ ಹೆಂಗಿತ್ತು ಅಂತಂದ್ರೆ ತಾವು ಆಶ್ರಯ ಕೊಟ್ಟಿರ್ತಕ್ಕಂಥ ರಾಜರನ್ನು ವರ್ಣಿಸಿ ಬರೀತಕ್ಕಂತಹ ಪದ್ಧತಿ ಇತ್ತು. ನಾವು ಪಂಪನನ್ನು ಸಹ ನೋಡ್ತಾ ಇದ್ವಿ. ಹತ್ತನೇ ಶತಮಾನದಲ್ಲಿ ಇರುವ ಬೆಳಕನನ್ನ ಹೋಲಿಸಿ, ಅರಿಕೇಸರಿಯನ್ನ ಹೋಲಿಸಿ ಅವನ ಕೃತಿಯನ್ನ ಬರೀತಾ ಇದ್ದಾನೆ. ಹಂಗೆ ಇಲ್ಲಿನೂ ಸಹ ಕನಕದಾಸರು ಏನ್ ಮಾಡ್ತಾರೆ, ವಿಜಯನಗರದ ಶ್ರೀಕೃಷ್ಣ ದೇವರಾಯನನ್ನ ದ್ವಾರಕೆಯ ಕೃಷ್ಣನಿಗೆ ಹೋಲಿಸಿ, ವಿಜಯನಗರವನ್ನ ದ್ವಾರಕೆಗೆ ಹೋಲಿಸಿ ಪೂರ್ತಿ ಕೃತಿಯನ್ನ ರಚನೆ ಮಾಡ್ತಾರೆ. ಆ ಕೃತಿ ತುಂಬಾ ಮಹತ್ವದಾಗಿದೆ, ವೀರರಸ ಪ್ರಧಾನವಾಗಿರ್ತಕ್ಕಂಥ ಕೃತಿಯಾಗಿದೆ. ಮತ್ತೊಂದು ಕೃತಿ ಏನಿದೆಯಲ್ಲ, ನಳಚರಿತ್ರೆ ಅಂತಕ್ಕಂಥದ್ದು, ಸಂಪೂರ್ಣವಾಗಿ ಅದು ಭಾಮಿನಿ ಷಟ್ಪದಿಯಲ್ಲಿ ರಚನೆ ಆಗಿರ್ತಕ್ಕಂಥ ಕೃತಿ. ಭಾಮಿನಿ ಷಟ್ಪದಿಯಲ್ಲಿ ಒಂದೊಂದು ಪದ್ಯವನ್ನು ಸಹ ಶೃಂಗಾರ ರಸ ಮತ್ತು ಕರುಣಾ ರಸವನ್ನ ಪ್ರಧಾನವಾಗಿಟ್ಕೊಂಡು ಆ ಕೃತಿಯನ್ನ ರಚಿಸಿದ್ದಾರೆ. ಅಲ್ಲಿ ಆ ತರ ಅಲ್ಲಿ ಶೃಂಗಾರ ರಸದ ಜೊತೆಗೆ ಕರುಣಾ ರಸ ಪ್ರಧಾನವಾಗಿರ್ತಕ್ಕಂತಹ ಕೃತಿಯನ್ನು ಅವರು ರಚನೆ ಮಾಡಿದ್ದಾರೆ. ಇನ್ನೊಂದು ಬಹಳ ಮಹತ್ವವಾಗಿರ್ತಕ್ಕಂಥ ಅವರ ಕೃತಿ ಯಾವುದು ಅಂತಂದ್ರೆ.
ರಾಮಧಾನ ಚರಿತ್ರೆ ಅಂತಕ್ಕಂಥದ್ದು. ಇಲ್ಲಿ ಧಾನ್ಯಗಳು, ಧಾನ್ಯಗಳ ವಿಷಯದಲ್ಲಿ ಆಗಿನ ಕಾಲದಲ್ಲಿ ಏನಾಗಿತ್ತು ಅಂತಂದ್ರೆ ಬಡವರೆಲ್ಲ ರಾಗಿಯನ್ನ ಯೂಸ್ ಮಾಡ್ತಾರೆ. ಬಡವರ ಧಾನ್ಯ ಯಾವುದು ಅಂತಂದ್ರೆ ರಾಗಿ. ಶ್ರೀಮಂತರ ಧಾನ್ಯ ಯಾವುದು ಅಂತಂದ್ರೆ ಭತ್ತ. ಅಕ್ಕಿಯನ್ನ ಯೂಸ್ ಮಾಡೋರೆಲ್ಲ ಶ್ರೀಮಂತರು, ರಾಗಿಯನ್ನ ಯೂಸ್ ಮಾಡ್ತಕ್ಕಂಥವರೆಲ್ಲ ತುಂಬಾ ಬಡವರು ಅಂತಕ್ಕಂಥ ಆ, ಇತಿಹಾಸ ಇರ್ತದ, ಆಗಿ ಆ ಪದ್ಧತಿನೇ ಇರ್ತದ ಆ ತರ. ಅದರ ಮೇಲೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ರಾಮಧಾನ ಚರಿತ್ರೆ ಅಂತಕ್ಕಂಥ ಒಂದು ಕೃತಿಯನ್ನ ಬರೀತಾ ಇದ್ದಾರೆ. ಅಲ್ಲಿ ಅವರು ತಮ್ಮ ಎಷ್ಟು ನೋವನ್ನು ಅನುಭವಿಸಿರ್ತಾರೆ ಅಂತಂದ್ರೆ ಕೀಳು ಕುಲದಲ್ಲಿ ಹುಟ್ಟಿದ್ದಕ್ಕೋಸ್ಕರ ಅದನ್ನ ಅವರು ಅದನ್ನೆಲ್ಲದನ್ನು ಸಹ ಆ ಗ್ರಂಥದಲ್ಲಿ ಬರೀತಾ ಇದ್ದಾರೆ. ಅದು ಒಂಥರ ಅವ್ರದ್ದು ಆತ್ಮಕಥೆ ಅಂತಾನೂ ಹೇಳ್ಬೋದು ಒಂದು ರೀತಿಲಿ. ಅಷ್ಟೇ ಅಲ್ಲ, ಬಂಡಾಯ ಸಾಹಿತ್ಯದ ಬೇರು ಅಲ್ಲಿಂದಲೇ ಶುರುವಾಯಿತು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅನೇಕ ಕವಿಗಳು ಅದನ್ನ ಏನಂತ ಬಣ್ಣಿಸ್ತಾ ಇದ್ದಾರೆ ಅಂತಂದ್ರೆ ಬಂಡಾಯ ಸಾಹಿತ್ಯದ ಬೇರು ನವ್ಯೋತ್ತರದ ಸೂರು ಅಂತೇಳಿ ಆ ಕೃತಿಯನ್ನ ಬಣ್ಣಿಸ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಆ ಕೃತಿಯಲ್ಲಿ ಬಡವರು ಮತ್ತು ಬಲ್ಲಿದರು ಅವರ ತಾರತಮ್ಯ ಏನಿತ್ತಲ್ಲ ಸಮಾಜದಲ್ಲಿ, ಯಾವ ಮಟ್ಟದಲ್ಲಿ ಕೀಳು ವರ್ಗದವರನ್ನ ಕಾಣ್ತಾ ಇದ್ರು ಅನ್ನೋದನ್ನ, ಆಮೇಲೆ ತಮ್ಗಾಗಿರ್ತಕ್ಕಂಥ ನೋವನ್ನ ತುಂಬಾ ಚೆನ್ನಾಗಿ ಅದರಲ್ಲಿ ಬಿಂಬಿಸಿದ್ದಾರೆ. ಇನ್ನೊಂದು ಹರಿದಾನ ಚರಿತ್ರೆ ಅಂತ ಹೇಳಿ ಹರಿಯನ್ನ ಕುರಿತು ಅದನ್ನ ಬರೆದಿರ್ತಕ್ಕಂಥ ಕೃತಿ ಅದು. ಹೀಗೆ ನಾಲ್ಕು ಕೃತಿಗಳು ಮಾತ್ರ ಲಭ್ಯವಾಗಿದೆ. ಇನ್ನು ಐದಾರು ಕೃತಿಗಳನ್ನು ಬರೆದಿದ್ದಾರೆ ಅಂತ ಒಂದು ದಾಖಲೆ ಇದೆ, ಬಟ್ ಲಭ್ಯವಾಗಿರ್ತಕ್ಕಂಥ ಕೃತಿಗಳು ನಾಲ್ಕು. ಹೀಗೆ ಅವ್ರು ಏನು ಅಂತಂದ್ರೆ ಒಮ್ಮೆ ಎಷ್ಟು ಭಕ್ತಿ ಇತ್ತು ಅವರಲ್ಲಿ ಅಂತಂದ್ರೆ ಉಡುಪಿಯ ಶ್ರೀಕೃಷ್ಣನನ್ನ ದರ್ಶನಕ್ಕೆ ಹೋದಾಗ ದರ್ಶನಕ್ಕೆ ಹೋದಾಗ ಅವರನ್ನ ಒಳಗಡೆ ಬಿಡಲ್ಲ ಮೇಲ್ಜಾತಿಯವರು, ನೀನು ಕೀಳು ಕುಲದಲ್ಲಿ ಹುಟ್ಟಿದ್ಯಾ ಅಂತೇಳಿ ಅವರನ್ನ ಒಳಗಡೆ ಬಿಡಲ್ಲ. ಅವ್ರು ಯಾವ ಮಟ್ಟದ ಭಕ್ತಿ ಇತ್ತು ಅಂತಂದ್ರೆ ಕೃಷ್ಣನನ್ನೇ ತಮ್ಮ ಅನ್ನೋದು ತುಂಬಾ ಅಂದ್ರೆ ತುಂಬಾ ವಿಪರ್ಯಾಸ. ಅವರ ಕೃಷ್ಣನನ್ನೇ ತಮ್ಮ ಅಷ್ಟೇ ಅಲ್ಲದೆ ಅನೇಕ ಹಾಡುಗಳು ಏನಿದೆಯಲ್ಲ ಅದರ ಬಗ್ಗೆ ಒಂದು ಸಿನಿಮಾನ ಆಗಿದೆ, ಡಾಕ್ಟರ್ ರಾಜ್ಕುಮಾರ್ ಮಾಡಿರ್ತಕ್ಕಂಥದ್ದು. ಅದು ಕನಕದ ಕನಕದಾಸರದು ಅಂತಾನೆ ಮಾಡಿದ್ದಾರೆ. ಅದು ಸಿನಿಮಾ ನೋಡ್ರಿ ಗೊತ್ತಾಗ್ತತಿ. ಅದಾದ ನಂತರ ಅವರು ಎಷ್ಟೊಂದು ಕೀರ್ತನೆಗಳನ್ನ ಬರೆದಿದ್ದಾರೆ. ಎಲ್ಲ ಕೀರ್ತನೆಗಳು ಸಹ ತುಂಬಾ ಅಂದ್ರೆ ತುಂಬಾ ಫೇಮಸ್ ಆಗಿರ್ತಕ್ಕಂಥ ಕೀರ್ತನೆಗಳು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಬಲ್ಲಿರಾ ಅಂತ ಕೇಳ್ತಾ ಇದ್ದಾರೆ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿ ಅಂತೇಳಿ. ಆಮೇಲೆ ಏಸು ಕಾಯಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಯನ್ನೇ ದಾಟಿ ಬಂದ ಈ ಜೀವ, ತಾನಲ್ಲ ತನ್ನದಲ್ಲ ಆಸೆ ತರವಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಜೀವನೇ ನಮ್ದಲ್ಲ ಅಂದ್ಮೇಲೆ ನಾವು ಆಸೆ ತುಂಬಾ ಪಡ್ತಾ ಇದೀವಿ ಅಂತ ಆ ತರ ಎಷ್ಟೊಂದು ಕೀರ್ತನೆಗಳನ್ನ ರಚನೆ ಮಾಡಿದ್ದಾರೆ. ಅದಲ್ಲದೆ ರಾಮನ ಕುರಿತು ಅಂಗಳ ಅಂಗಳದೋಳು ರಾಮ ನಾಡಿದ ಚಂದ್ರ ಬೇಕೆಂದು ತಾಹಟ ಮಾಡಿದ, ಅದು ತುಂಬಾ ಫೇಮಸ್ ಆಗಿರ್ತಕ್ಕಂಥದ್ದು. ತಾಯಿಯ ಕರೆತಂದು ತೋರಿದ ಮುಗಿಲ ಕಡೆಗೊಮ್ಮೆ, ಅಂದ್ರೆ.
ರಾಮ ರಾಮನನ್ನು ಕುರಿತು ಚಂದ್ರ ಬೇಕು ಅಂತೇಳಿ ಹಠ ಮಾಡಿದ್ದು ಫಸ್ಟ್ ಗೊತ್ತಾಗಿದ್ದೆ ಅಲ್ಲಿಂದ, ಹದಿನೈದನೇ ಶತಮಾನದಲ್ಲಿ ಇವ್ರು ಬರ್ದಿದ್ರಿಂದ. ಆ ಥರ ಅನೇಕ ಬಹಳಷ್ಟು ಕೀರ್ತನೆಗಳನ್ನ ರಚನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ಇನ್ನು ಎಷ್ಟು ಅದರಲ್ಲಿ ಒಂದು ಕೀರ್ತನೆಯನ್ನ ನಾನು ಎಕ್ಸ್ಪ್ಲೇನ್ ಮಾಡಿ ನನ್ನ ಮಾತನ್ನ ಮುಗಿಸ್ತೀನಿ ಸಮಯದ ಅಭಾವದಿಂದ. ಅಜ್ಞಾನಿಗಳೊಡನೆ ಅಧಿಕ ಸ್ನೇಹಕ್ಕಿಂತ, ಅಂದ್ರೆ ಏನು ಕಲಿದೇ ಇರ್ತಕ್ಕಂಥವರೊಡನೆ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳೊಡನೆ ಜಗಳವೇ ಲೇಸು. ಯಾರು ತುಂಬಾ ತಿಳ್ಕೊಂಡಿರ್ತಾರ ಅವ್ರ ಜೊತೆ ಜಗಳ ಮಾಡಿದ್ರು ಚಿಂತೆ ಇಲ್ಲ, ನಾವು ಅವ್ರ ಜೊತೆ ಇರ್ಬೇಕು, ಸುಜ್ಞಾನಿಗಳ ಜೊತೆ ಇರ್ಬೇಕು, ಅಜ್ಞಾನಿಗಳ ಜೊತೆ ಬೇಡ ಅಂತೇಳಿ. ಅಜ್ಞಾನಿಗಳು ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳೊಡನೆ ಜಗಳವೇ ಲೇಸು. ಉಂಬುಡುವುದಕ್ಕಿಲ್ಲದ ಅರಸ ನೋಲಗಕ್ಕಿಂತ, ಅಂದ್ರೆ ಉಣ್ಣೋಕ್ಕೂ ತಿನ್ನಕ್ಕೂ ಏನಿಲ್ಲ ಆದ್ರೂ ಅರಸ ಅಂತ ಅನ್ಸ್ಕೊಳ್ಳೋದ್ಕಿಂತ, ಉಂಬುಡುವುದಕ್ಕಿಲ್ಲದ ಅರಸ ನೋಲಗಕ್ಕಿಂತ ಉಣ್ಣಕ್ಕೂ ಇಲ್ಲ ಏನಿಲ್ಲ ಆದ್ರೂ ಅರಸ ಅಂತ ಹೇಳ್ಸ್ಕೊಳ್ಳೋದ್ಕಿಂತ ತುಂಬಿದ ಊರೊಳಗೆ ನಾವು ಭಿಕ್ಷೆ ಎತ್ತಿವಾದ್ರೂ ಬದುಕ್ಬೋದು ಅಂತೇಳಿ. ಹಂಬಲಿಸಿ ಹಾಳರಟೆ ಹೊಡೆಯುವುದಕ್ಕಿಂತ, ನೆಕ್ಸ್ಟ್ ಲೈನ್, ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾನೇ ಇರ್ತೀವಿ, ಹೌದಾ? ಹಂಬಲಿಸಿ ಹಾಳರಟೆ ಹೊಡೆಯುವುದಕ್ಕಿಂತ ಹರಿ ಎಂಬ ದಾಸರ ಕೂಡ ಸಂಭಾಷಣೆಯೇ ಲೇಸು. ಹರಿಯ ಜೊತೆ ಸಂಭಾಷಣೆ ಮಾಡೋದೇ ಲೇಸು. ಒಡನೆ ಓಗರವ ನುಂಗುವುದಕ್ಕಿಂತ ಕಡಿನೀರ ಕುಡಿದುಕೊಂಡಿರುವುದೇ ಲೇಸು. ಬಿಡದೆ ಬಾಂಧವರೊಡನೆ ಕಡಿದಾಡುವುದಕ್ಕಿಂತ ಅಡವಿಯೊಳ ಅಜ್ಞಾತ ವಾಸವೇ ಲೇಸು ಅಂತ ಹೇಳ್ತಾರೆ. ಬರೀ ರಿಲೇಷನ್ ಜೊತೆ ಜಗಳ ಮಾಡೋದೇ ಮಾಡೋದೇ, ಒಂದ್ ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಮಾಡೋದ್ರ ಬದಲು ಕಾಡಿಗೋಗಿ ನೆಮ್ಮದಿಯಾಗಿರೋದೇ ಲೇಸು ಅಂತ ಹೇಳ್ತಾ ಇದ್ದಾರೆ. ಹೊಸ ಹೊಸಜಾಶಿ ಕಾಗಿ ನೆಲೆಯಾದಿ ಕೇಶವರಾಯ ವಸುಮತಿಯೋ ನಿನ್ನ ದಾಸತ್ವವೇ ಲೇಸು. ಅಂದ್ರೆ ಆದಿ ಇವರು ಅಂಕಿತ ಏನು ಅಂತಂದ್ರೆ, ಎಲ್ಲರೂ ಅಂಕಿತ ಇಟ್ಕೊಂಡಿದಾರಲ್ಲ ಹಂಗೆ ಕಾಗಿನೆಲೆ ಆದಿಕೇಶವ ಅಂತಕ್ಕಂಥದ್ದು ಇವರ ಕೀರ್ತನೆಗಳ ಅಂಕಿತ. ಕಾಗಿನೆಲೆ ಆದಿಕೇಶವ ನಿನ್ನ ದಾಸತ್ವವೇ ನಮ್ಗೆ ಲೇಸು ಅಂತ ಹೇಳ್ತಾರೆ. ಅಂದ್ರೆ ಒಂದೊಂದು ಕೀರ್ತನೆಗಳ ಇನ್ನೊಂದಿದೆ, ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ ಅಂತೇಳಿ. ಅದನ್ನ ಉನ್ನತ ಮಟ್ಟದ ಜನರನ್ನ ಹಂಗಿಸೋಕೋಸ್ಕರನೇ ಬರ್ದಿರ್ತಕ್ಕಂಥದ್ದು. ಆಗಿನ ಪರಿಸ್ಥಿತಿ ಏನಿತ್ತಲ್ಲ, ಅಂದ್ರೆ ಉನ್ನತ ಮಟ್ಟದ ಜನರನ್ನ ಎಷ್ಟು ಮಟ್ಟಿಗೆ ನಡ್ಸ್ಕೊಂತಿದ್ರು, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದಿರ ಅಂದ್ರೆ ಇಷ್ಟೆಲ್ಲ ಸಂಪತ್ತಿದ್ದು ಬಡವರ ಧಾನ್ಯ ಆಗಿರ್ತಕ್ಕಂಥ ರಾಗಿಯನ್ನ ತಂದಿರ ನೀವು ಭಿಕ್ಷಕ್ಕೆ ಅಂತ ಕೇಳ್ತಾರೆ. ಅನ್ನದಾನವ ಮಾಡುವರಾಗಿ, ಅನ್ನ ಛತ್ರವನ್ನಿಟ್ಟವರಾಗಿ, ಅನ್ನದ ವಾರ್ತೆ ಬಿಟ್ಟವರಾಗಿ, ಅನುದಿನ ಭಜನೆ ಮಾಡುವರಾಗಿ, ದೇವರು ದೇವರು ಅಂತ ದಿನ ಭಜನೆ ಮಾಡ್ತೀರಿ, ಅನ್ನ ಛತ್ರ ಸ್ಥಾಪನೆ ಮಾಡ್ತೀರಿ, ಭಿಕ್ಷಕ್ ರಾಗಿ ತಂದಿರಾ ಅಂತೇಳಿ ಹಂಗಿಸ್ತಕ್ಕಂತಹ ಒಂದು ಹಾಡನ್ನ ಬರೆದಿದ್ದಾರೆ. ಹೀಗೆ ಅನೇಕ ಕೀರ್ತನೆಗಳು, ತುಂಬಾ ಅಂದ್ರೆ ತುಂಬಾ ಕೀರ್ತನೆಗಳು ಒಂದಕ್ಕಿಂತ ಒಂದು ಸೊಗಸಾಗಿದೆ. ಆ ಎಲ್ಲ ಕೀರ್ತನೆಗಳನ್ನ ನೀವು ಓದ್ಬೇಕು, ತಿಳ್ಕೋಬೇಕು. ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ ಕುಲ ಸಂಸ್ಕೃತಿಯ ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ನಾವೊಂದು ಕುಲಕ್ಕೆ ಸೀಮಿತ ಮಾಡ್ಬಿಟ್ಟಿವಿ. ಇವಾಗ ಕನಕದಾಸರ ಅವ್ರ ಜನಾಂಗ ಅವ್ರ ಆಚರಣೆ ಮಾಡ್ತಾರೆ ಅಂತ. ಆದ್ರೆ ಅವರೇ ಮಾಡಿರೋ ಅವರೇ ಬರ್ದಿರೋದೇನಂದ್ರೆ ಕುಲ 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 ಅಂತ ಹೇಳಿ ಬೇಡ್ರಿ ಅಂತ ಹೇಳ್ತಾ ಹಂಗೆ ಒಂದು ಕುಲಕ್ಕೆ ಸೀಮಿತ ಮಾಡ್ಬಿಟ್ಟಿವಿ ನಾವು. ನೀವೆಲ್ಲ ನಮ್ಗೆ ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂತಂದ್ರೆ, ಅವರು ನೋಡ್ರಿ ಅಷ್ಟು ಕಷ್ಟದಲ್ಲಿ ಅಷ್ಟೆಲ್ಲ ನೋವನ್ನು ಅನುಭವಿಸಿ ದೇವರ ಮೇಲೆ ಅಷ್ಟು ಭಕ್ತಿ ಇಟ್ಟು ದೇವರನ್ನ ಸಾಕ್ಷಾತ್ಕರಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಎಲ್ಲಾ ಫೀಲ್ಡ್ನಲ್ಲೂ ಅಂದ್ರೆ ಯುದ್ಧದಲ್ಲಿನೂ ಅವರು ನಿಪುಣರಿದ್ರು, ಓದೋದ್ರಲ್ಲಿನೂ ಕೃತಿಗಳನ್ನ ಬರೆಯೋದ್ರಲ್ಲಿನೂ ನಿಪುಣರಿದ್ರು. ನೀವು ಓದೋದು ಬರೆಯೋ ಅಲ್ಲ, ಬರೆಯೋದು ಬೇಡ, ಅಟ್ಲೀಸ್ಟ್ ಅವ್ರ ಕೃತಿಗಳನ್ನ ಓದೋದಾಗ್ಲಿ ಅವ್ರ ಕೀರ್ತನೆಗಳನ್ನ ಕಲಿಯೋದಾಗ್ಲಿ ಅಷ್ಟಾದ್ರೂ ಮಾಡಿದ್ರೆ ಬಹುಶಃ ಇಂಥವ್ರದನ್ನ ನಾವು ಹೇಳೋದ್ರಿಂದ ಆ ಮಟ್ಟದ ಸಾರ್ಥಕತೆ ಆದ್ರೂ ಆಗ್ತತಿ ಅಂತೇಳಿ ನನ್ನ ಅಭಿಪ್ರಾಯ. ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಒಂದು ಒಂದು ಮತ್ತೊಮ್ಮೆ ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ.
On the special occasion of the KanakadasaJayanti, Srimati Kotreshwari Didi gave a lot of information to all of us. On behalf of R V K Parivar, I extend my heartfelt gratitude to the Srimati Kotreshwari Didi. So now.